ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನಾಳೆ ಸೆಪ್ಟೆಂಬರ್ ಆರನೇ ತಾರೀಕು ಶನಿವಾರದಂದು ಅನಂತ ಚತುರ್ದಶಿ ಬಂದಿದೆ. ಚತುರ್ದಶಿಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಪೂಜಾ ಸಮಯ ಹಾಗೆಯೇ ಆ ದಿನ ಹೇಗೆ ಆಚರಣೆಯನ್ನು ಮಾಡಬೇಕು, ಹೇಗೆಲ್ಲ ಪೂಜೆಯನ್ನು ಮಾಡಬೇಕು ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯನ್ನು ಅನಂತ ಚತುರ್ದಶಿ ಅಂತ ಕರೆಯಲಾಗುತ್ತದೆ. ಚತುರ್ದಶಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಸೆಪ್ಟೆಂಬರ್ ಆರನೇ ತಾರೀಕು ಶನಿವಾರ ಬೆಳಗಿನ ಜಾವ ಮೂರು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಏಳನೇ ತಾರೀಕು ಬೆಳಗಿನ ಜಾವ ಒಂದು ಗಂಟೆ ನಲವತ್ತ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೆಪ್ಟೆಂಬರ್ ಆರರಂದು ಬೆಳಗಿನ ಜಾವ ಮೂರು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಆ ದಿನವೇ ರಾತ್ರಿ ಒಂದು ಗಂಟೆ ನಲವತ್ತ ಒಂದು ನಿಮಿಷಕ್ಕೆ ಮುಕ್ತಾಯವಾಗಿರುವುದರಿಂದ ಆರನೇ ತಾರೀಕು ಪೂರ್ತಿಯಾಗಿ ಚತುರ್ದಶಿ ತಿಥಿ ಇರುವುದರಿಂದ ಸೆಪ್ಟೆಂಬರ್ ಆರು ಶನಿವಾರದಂದು ಈ ಬಾರಿ ಅನಂತ ಚತುರ್ದಶಿಯ ಆಚರಣೆಯನ್ನು ಮಾಡಬೇಕಾಗಿರೋದು. ಈ ಚತುರ್ದಶಿಯ ದಿನದಂದು ಭಗವಾನ್ ವಿಷ್ಣುವು ಅನಂತ ಪದ್ಮನಾಭನಾಗಿ ಭೂಮಿಯಲ್ಲಿ ಅವತಾರ ತಾಳಿದನು ಅನ್ನುವ ಒಂದು ಒಂದು ನಂಬಿಕೆ ಇದೆ. ಆ ಕಾರಣಕ್ಕಾಗಿಯೇ ಅನಂತ ಚತುರ್ದಶಿಯ ದಿನದಂದು ಧನಪ್ರಾಪ್ತಿಗಾಗಿ, ಸಂಪತ್ತಿನ ವೃದ್ಧಿಗಾಗಿ ಹಾಗೆಯೇ ಸಕಲ ಸೌಭಾಗ್ಯಕ್ಕಾಗಿ ಕೂಡ ಅನಂತ ಪದ್ಮನಾಭ ವ್ರತವನ್ನು ಆಚರಣೆಯನ್ನು ಮಾಡುತ್ತಾರೆ. ಈ ವ್ರತವನ್ನು ಒಮ್ಮೆ ಪ್ರಾರಂಭವನ್ನು ಮಾಡಿದರೆ ಹದಿನಾಲ್ಕು ವರ್ಷಗಳ ಕಾಲ ಈ ವ್ರತವನ್ನು ಮಾಡಬೇಕು. ಕಂಟಿನ್ಯೂಸ್ ಆಗಿ ಯಾವ ವರ್ಷವೂ ಕೂಡ ನಿಲ್ಲಿಸಬಾರ್ದು, ಕಂಟಿನ್ಯೂಸ್ ಆಗಿ ಹದಿನಾಲ್ಕು ವರ್ಷಗಳ ಕಾಲ ಮಾಡಲೇಬೇಕು. ಹಾಗೆಯೇ ಈ ವ್ರತವನ್ನು ಮಾಡಿದರೆ ಆರೋಗ್ಯ, ಆಯುಷು, ಸಂಪತ್ತು ಸಿಗುತ್ತದೆ. ಅದರಲ್ಲೂ ಹೆಚ್ಚಾಗಿ ಧನಪ್ರಾಪ್ತಿಗಾಗಿ, ಸಂಪತ್ತಿನ ವೃದ್ಧಿಗಾಗಿ ಈ ಅನಂತ ಪದ್ಮನಾಭ ವ್ರತವನ್ನು ಆಚರಣೆಯನ್ನು ಮಾಡಲಾಗುತ್ತದೆ. ಅನಂತ ಚತುರ್ದಶಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮನೆಯ ಮುಖ್ಯ ಬಾಗಿಲಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆಯೇ ಮನೆಯ ಮುಂಬಾಗಿಲಿನಲ್ಲಿ ಒಂದು ದೊಡ್ಡದಾದ ಪದ್ಮ ರಂಗೋಲಿಯನ್ನು ಹಾಕಿ ರಂಗೋಲಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ಮಾವಿನ ತೋರಣವನ್ನು ಮನೆಗೆ ಕಟ್ಟಬೇಕು. ಹಾಗೆಯೇ ದೇವರ ಮನೆಯಲ್ಲೂ ಕೂಡ ಒಂದು ಕಳಸವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಈ ಅನಂತ ಪದ್ಮನಾಭ ವ್ರತವನ್ನು ಮಾಡಬೇಕು. ಕಳಸಕ್ಕೆ ಶುದ್ಧವಾದ ನೀರನ್ನು ಹಾಕಿ ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹಾಗೆಯೇ ಕಳಸದ ಮೇಲೆ ದರ್ಬೆಯಿಂದ ಏಳು ಎಡೆಯ ಸರ್ಪದ ಆಕಾರವನ್ನಾಗಿ ಮಾಡಿಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಯಾರು ಅನಂತ ಪದ್ಮನಾಭ ವ್ರತವನ್ನು ಮಾಡ್ತಾ ಇರ್ತಾರೋ ಅಂಥವರು ಹದಿನಾಲ್ಕು ಎಳೆಯ ಅನಂತ ದಾರವನ್ನು ಕಟ್ಕೊಳ್ಬೇಕು. ಪೂಜೆಗಿಂತ ಮುಂಚಿತವಾಗಿಯೇ ಹದಿನಾಲ್ಕು ಎಳೆಯ ದಾರವನ್ನು ತೆಗೆದುಕೊಂಡು ಆ ದಾರದಲ್ಲಿ ಹದಿನಾಲ್ಕು ಗಂಟುಗಳನ್ನು ಹಾಕಿ ಅನಂತ ದಾರವನ್ನಾಗಿ ಮಾಡಿಕೊಂಡು ಪೂಜೆಯ ಸಮಯದಲ್ಲಿ ಒಂದು ದೇವರ ಮುಂದೆ ಒಂದು ತಟ್ಟೆಯಲ್ಲಿ ಆ ದಾರವನ್ನು ಇಟ್ಟಿರಬೇಕು. ಪೂಜೆ ಎಲ್ಲ ಮುಗಿದ ನಂತರ ಹದಿನಾಲ್ಕು ಎಳೆಯ ಅನಂತ ದಾರವನ್ನು ಕಟ್ಕೊಳ್ಬೇಕು. ಜೊತೆಗೆ ಇನ್ನೊಂದು ಏನಂದರೆ, ಈ ಅನಂತ ಪದ್ಮನಾಭ ವ್ರತವನ್ನು ಗಂಡ ಹೆಂಡತಿ ಜೊತೆಗೂಡಿ ಮಾಡಿದರೆ ಅದರ ಫಲ ಅನ್ನೋದು ದುಪ್ಪಟ್ಟಾಗುತ್ತದಂತೆ. ಜೊತೆಗೂಡಿನೇ ಮಾಡಬೇಕು ಗಂಡ ಹೆಂಡತಿ. ಹಾಗಾಗಿ ಪೂಜೆ ಮಾಡಿದ ನಂತರ ಆ ಅನಂತ ದಾರವನ್ನು ಗಂಡನು ತನ್ನ ಬಲಗೈಯ ತೋಳಿಗೆ ಕಟ್ಕೊಳ್ಬೇಕು, ಹಾಗೆಯೇ ಹೆಂಡತಿಯು ತನ್ನ ಎಡಗೈಯ ತೋಳಿಗೆ ಕಟ್ಕೊಳ್ಬೇಕು. ಈ ರೀತಿಯಾಗಿ ಅನಂತ ದಾರವನ್ನು ಕಟ್ಕೊಳ್ಬೇಕು.
ಹಾಗೆಯೇ ಹದಿನಾಲ್ಕು ರೀತಿಯ ನೈವೇದ್ಯವನ್ನು ಕೂಡ ಮಾಡಿ ಇಡುವ ಪದ್ಧತಿ ಕೂಡ ಇದೆ. ನಿಮಗೆ ಹದಿನಾಲ್ಕು ರೀತಿಯ ನೈವೇದ್ಯವನ್ನು ಮಾಡಿ ಇಡೋದಾದರೆ ಇಡಿ, ಇಲ್ಲಾಂದರೆ ನಿಮಗೆ ಯಾವ ನೈವೇದ್ಯ ಆಗುತ್ತೋ ಆ ಒಂದು ನೈವೇದ್ಯವನ್ನು ಮಾಡಿಟ್ಟು ಅನಂತ ಪದ್ಮನಾಭ ವ್ರತವನ್ನು ಮಾಡಿ. ಜೊತೆಗೆ ಪೂಜೆ ಎಲ್ಲ ಆದ ನಂತರ ಅನಂತ ಪದ್ಮನಾಭ ಕಥೆಯನ್ನು ಗಂಡ ಹೆಂಡತಿ ಜೊತೆಗೂಡಿನೇ ಓದಿ ಪೂಜೆ ಮುಗಿದ ನಂತರ ಮಂಗಳಾರತಿಯನ್ನು ಮಾಡಿ. ಹಾಗೆಯೇ ತಮ್ಮ ಇಷ್ಟಾರ್ಥ ಸಿದ್ಧಿಸುವಂತೆ, ಮನೆಯ ಸಂಪತ್ತು ಹೆಚ್ಚಾಗುವಂತೆ ಮಾಡಿಕೊಳ್ಳಲು ಈ ಅನಂತ ಪದ್ಮನಾಭ ವ್ರತವನ್ನು ಕೂಡ ಮಾಡ್ತಾರೆ. ಇನ್ನು ಆ ದಿನ ಕಳೆದ ನಂತರ ಮಾರನೇ ದಿವಸ ಕಳಸವನ್ನು ನೀವು ಕದಲಿಸಬಹುದು. ನಿಮಗೆ ಅನಂತ ಪದ್ಮನಾಭ ವ್ರತವನ್ನು ಮಾಡೋದಕ್ಕೆ ಆಗಲ್ಲ, ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅನ್ನುವವರು ಈ ಅನಂತ ಚತುರ್ದಶಿಯ ದಿನದಂದು ದೇವಸ್ಥಾನದಲ್ಲಿ ಅನಂತ ಪದ್ಮನಾಭ ವ್ರತವನ್ನು ಮಾಡಿಸ್ತಾ ಇರ್ತಾರೆ ಯಾರಾದರೂ, ನೀವು ಅಲ್ಲಿ ಹೋಗಿ ಕೂಡ ದರ್ಶನವನ್ನು ಮಾಡಿದರೂ ಕೂಡ ಅನಂತ ಫಲ ಅನ್ನೋದು ನಿಮಗೆ ದೊರೆಯುತ್ತದೆ.